ನಮಸ್ಕಾರ ಪ್ರಿಯ ವೀಕ್ಷಕರೇ, ಲೋಕಸಭಾ ಚುನಾವಣೆಗಳ Exit poll ಫಲಿತಾಂಶ ಹೊರಗೆ ಬಿದ್ದಿದೆ. ಅದರಲ್ಲೂ ಮೋದಿ ಸಾರಥ್ಯದ ಎನ್ ಡಿ ಎ ಮೈತ್ರಿಕೂಟ ಅಭೂತಪೂರ್ವ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ಬಹುತೇಕ ಎಲ್ಲ ಸಮೀಕ್ಷೆಗಳು, ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳಿವೆ. ಅಂದರೆ ಪ್ರತಿಪಕ್ಷ ಇಂಡಿಯಾ ಮೈತ್ರಿಕೂಟ, ಇಂಡಿಯಾ ಅಲಯನ್ಸ್ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತೆ ಅನ್ನೋದೊಂದು ಬಿಟ್ಟರೆ, BJP ಸಾರಥ್ಯದ, BJP ನೇತೃತ್ವದ ಎನ್ ಡಿ ಎ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟವೇ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ, ಮತ್ತೊಮ್ಮೆ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಅಧಿಕಾರಕ್ಕೆ ಬರುವುದು ನಿಶ್ಚಿತ ಅನ್ನುವಂತಹ ಒಂದು ಸುಳಿವನ್ನ ಈ Exit poll ಕೊಟ್ಟಿದೆ. ಹಾಗಾದ್ರೆ ಯಾವ ಯಾವ ಎಕ್ಸಿಟ್ ಪೋಲ್ಗಳು ಏನೇನು ಹೇಳಿವೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಬಹುತೇಕ ಎಕ್ಸಿಟ್ ಪೋಲ್ಗಳು ಭಾರತೀಯ ಜನತಾ ಪಕ್ಷ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗೆಲುವನ್ನ ಸಾಧಿಸುತ್ತೆ ಅನ್ನೋದರ ಸುಳಿವನ್ನ ಇವತ್ತಿನ Exit poll ಅಲ್ಲಿ ಹೇಳಲಾಗಿದೆ. ಅಂದ್ರೆ ದೊಡ್ಡ ಮಟ್ಟದ ಗೆಲುವು ಅಲ್ಲದೆ ಹೋದನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಎಷ್ಟು ಸ್ಥಾನವನ್ನು ಗಳಿಸ್ಕೊಂಡಿತ್ತು ಅದರ ಆಸ್ಪಾಸಲ್ಲೇ ಭಾರತೀಯ ಜನತಾ ಪಕ್ಷ ತನ್ನ ಗೆಲುವನ್ನ ಸಮರ್ಥಿಸಿಕೊಂಡು ತನ್ನ ಗೆಲುವನ್ನ ಪಡ್ಕೊಂಡು ಅದು ಮುಂದಿದೆ ಅನ್ನುವಂತಹ ಒಂದು ಸುಳಿವು ಈ Exit poll ಅಲ್ಲಿ ಸಿಕ್ಕಿದೆ. ಈಗ ಇದೀಗ ಲಭ್ಯ ಇರುವಂತಹ ಮಾಹಿತಿಯ ಪ್ರಕಾರ ರಿಪಬ್ಲಿಕ್ ಭಾರತ್ ಪಿ ಮಾರ್ಕ್ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ, BJP ಸಾರಥ್ಯದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಐವತ್ತೊಂಬತ್ತು ಸಂಖ್ಯೆಯನ್ನು ಕೊಡಲಾಗಿದೆ. ಇಂಡಿಯಾ ನ್ಯೂಸ್ ಡಿ ಡೈನಾಮಿಕ್ಸ್ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಎಪ್ಪತ್ತೊಂದು, ರಿಪಬ್ಲಿಕ್ ಭಾರತ್ ಮ್ಯಾಟ್ರಿಕ್ಸ್ ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಐವತ್ಮೂರರಿಂದ ಮುನ್ನೂರ ಅರವತ್ತೆಂಟು, ದೈನಿಕ್ ಭಾಸ್ಕರ್ಗೆ ಇನ್ನೂರ ಎಂಬತ್ತರಿಂದ ಮುನ್ನೂರ ಐವತ್ತಾರು ಸ್ಥಾನಗಳನ್ನ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕೊಡಲಾಗಿದೆ. ಹಾಗೆಯೇ ನ್ಯೂಸ್ ನೇಷನ್ ನಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ, ಮೋದಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ನಲವತ್ತೆರಡರಿಂದ ಮುನ್ನೂರ ಎಪ್ಪತ್ತೆಂಟು, India TV C N X ಅಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ತೊಂಬತ್ತೆರಡು, ಹಾಗೆ ಜನ್ ಕಿ ಬಾತ್ ಅಲ್ಲಿ ಮುನ್ನೂರ ಅರವತ್ತೆರಡರಿಂದ ಮುನ್ನೂರ ತೊಂಬತ್ತೆರಡು. ಇದು ಸಾಧಾರಣ ಅಂದರೆ ಎನ್ ಡಿ ಎ ಮೈತ್ರಿಕೂಟ ಮುನ್ನಡೆಯನ್ನು ಸಾಧಿಸಿ ಅಧಿಕಾರಕ್ಕೆ ಬರುವುದು ನಿಶ್ಚಿತ ಅಂತೇಳಿ ಈ Exit poll ಅಲ್ಲಿ ಮುಖ್ಯವಾಗಿ ಹೇಳಲಾಗಿದೆ. ಹಾಗೇನೆ ಹಾಗೇನೆ Congress ನೇತೃತ್ವದ ಇಂಡಿಯಾ ಮೈತ್ರಿಕೂಟದಲ್ಲೂ ಕೂಡ ಸಾಕಷ್ಟು ಸುಧಾರಣೆ ಆಗಿರುವುದು ನಮಗೆ ಇದರಿಂದ ಗೊತ್ತಾಗುತ್ತೆ. ದೈನಿಕ್ ಭಾಸ್ಕರ್ ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ನಲವತ್ತೈದರಿಂದ ಇನ್ನೂರ ಒಂದು ಬರುತ್ತೆ. ಹಾಗೇನೆ ಇಂಡಿಯಾ ನ್ಯೂಸ್ ಡೈನಾಮಿಕ್ಸ್ ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ಇಪ್ಪತ್ತೈದು ಸಿಗುತ್ತೆ. India TV C N X ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ಒಂಬತ್ತರಿಂದ ನೂರ ಮೂವತ್ತೊಂಬತ್ತು, ಎನ್ ಡಿ ಟಿವಿ ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ನಲವತ್ತೈದು ಸಿಗುತ್ತೆ. ಹೀಗೆ ಒಟ್ಟು ಜನ್ ಕಿ ಬಾತ್ ಸಮೀಕ್ಷೆಯ ಪ್ರಕಾರ ಇಂಡಿಯಾ ಮೈತ್ರಿಕೂಟಕ್ಕೆ ನೂರ ಅರವತ್ತೊಂದರಿಂದ ಸರಿಸುಮಾರು ನೂರ ನಲವತ್ತೊಂದರಿಂದ ನೂರ ಅರವತ್ತೊಂದು ಸಂಖ್ಯೆ ಸಿಗುತ್ತೆ ಅಂತ ಪ್ರೆಡಿಕ್ಟ್ ಮಾಡಿದೆ. ಅಂದರೆ ಎನ್ ಡಿ ಎ ಸಾರಥ್ಯದ ಮೈತ್ರಿಕೂಟಕ್ಕೂ ಇಂಡಿಯಾ ಸಾರಥ್ಯದ ಮೈತ್ರಿಕೂಟಕ್ಕೂ ಒಂದು ದೊಡ್ಡ ರೀತಿಯ ಡಿಫರೆನ್ಸ್ ಇರೋದು ಈ ಎಕ್ಸಿಟ್ ಪೋಲಿಂದ ಗೊತ್ತಾಗುತ್ತೆ. ಅಂದ್ರೆ ಶತಾಯ ಗತಾಯ ಮೋದಿ ಸಾರಥ್ಯದ ಎನ್ ಡಿ ಎ ಕೂಟವನ್ನ ಪರಾಭವಗೊಳಿಸಿ ಅಧಿಕಾರಕ್ಕೆ ಬರಬೇಕು ಅಂದ ಇಡೀ ಇಂಡಿಯಾ ಮೈತ್ರಿಕೂಟದವರು ನಡೆಸುವಂತಹ ಒಂದು ರಾಜಕೀಯ ಸಮರ, ಅವರ ಯತ್ನ ವಿಫಲ ಆಗಿದೆ ಅಂತ ಹೇಳಿ ಎಕ್ಸಿಟ್ ಪೋಲ್ನಿಂದ ನಮಗೆ ಮಾಹಿತಿ ಲಭ್ಯ ಆಗ್ತಿದೆ. ಹೀಗಾಗಿ ಎಕ್ಸಿಟ್ ಪೋಲ್ನ ಎರರು ಅಥವಾ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಇದ್ರೂ ಕೂಡ ಇದು ಯಾವುದೇ ರೀತಿಯ ಡಿಫ್ರೆನ್ಸಸ್ ಬರಲ್ಲ. ಯಾಕೆ ಅಂದ್ರೆ ಎಕ್ಸಿಟ್ ಪೋಲಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೂ ಇಂಡಿಯಾ ಮೈತ್ರಿಕೂಟಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಂದ್ರೆ ಮಹಾರಾಷ್ಟ್ರ, ಹಾಗೇನೆ ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಇವು ಇದನ್ನ Congress ಪಕ್ಷ ಅಂದ್ರೆ ಇಂಡಿಯಾ ಮೈತ್ರಿಕೂಟ ಬದಲಾವಣೆಯ ಲ್ಯಾಬ್ ಅಂತ ಪರಿಗಣಿಸಿದ್ವು, ಬದಲಾವಣೆಯ ಪ್ರಯೋಗಶಾಲೆಗಳು ಅಂತ ಪರಿಗಣಿಸಿದ್ವು. ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಧ್ಯಪ್ರದೇಶ, ರಾಜಸ್ಥಾನ ಇಲ್ಲೆಲ್ಲ Congress ಪಕ್ಷ ಇಂಡಿಯಾ ಮೈತ್ರಿಕೂಟ ಕೇವಲ ಒಂದು ಸ್ಥಾನಕ್ಕೆ, karnataka ಒಂದು ಸ್ಥಾನಕ್ಕೆ ಸೀಮಿತಗೊಳಿಸಿದ್ವು. ಆದರೆ ಈ ಬಾರಿ ಮಹಾರಾಷ್ಟ್ರ, ಹಾಗೇನೆ ಬಿಹಾರ, ಹಾಗೇನೆ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಗುರುತರವಾಗಿ ಇಂಡಿಯಾ ಮೈತ್ರಿಕೂಟ ಸುಧಾರಿಸಿಕೊಳ್ಳುತ್ತೆ, ಇದು ಇಂಡಿಯಾ ಮೈತ್ರಿಕೂಟದ ಸಂಖ್ಯೆಯನ್ನು ವೃದ್ಧಿಸುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರವನ್ನ ಒಳಗೊಂಡು ಖರ್ಗೆ ಸಾರಥ್ಯದಲ್ಲಿ ಇಂಡಿಯಾ ಮೈತ್ರಿಕೂಟ ಒಂದು ಅಗ್ರೆಸಿವ್ ಆದಂತಹ ಕ್ಯಾಂಪೇನ್ ಅನ್ನ ನಡೆಸ್ತು. ಆದರೆ ಯಾವುದೇ ರೀತಿಯ ಅಂತಹ ಪರಿಣಾಮ ಈ ಒಂದು ಎಕ್ಸಿಟ್ ಪೋಲ್ ಅಲ್ಲಿ ನಮಗೆ ಕಾಣಿಸ್ತಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ಗಳ ರಿಸಲ್ಟ್ಗಳು ಸತ್ಯ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಇದೇನಿದ್ರು ಮಾಹಿತಿಗಳನ್ನ ಸಂಗ್ರಹಿಸಿ ಸಂಜೆಯ ಹೊತ್ತಿಗೆ ಎಲ್ಲವನ್ನು ಕೂಡ ಟ್ಯಾಬ್ಲೆಟ್ ಮಾಡಿ ಒಂದು ಅಂಕಿಅಂಶಗಳ ಆಧಾರದ ಮೇಲೆ ಪ್ರೆಸೆಂಟ್ ಮಾಡಿ ಸುಳಿವನ್ನು ಕೊಡುವಂತಹ ಇದು ಫಲಿತಾಂಶ ಇದಾಗಿದೆ. ಹಾಗೇನೆ ಮಹಾರಾಷ್ಟ್ರದಲ್ಲಿ ಈ ಒಂದು ಪ್ರಯೋಗ, ಅಲ್ಲಿ BJP ಯನ್ನ ಮಣಿಸುವಂತಹ ಪ್ರಯೋಗ ಅಲ್ಲಿ ಅಷ್ಟಾಗಿ ಈ ಎಕ್ಸಿಟ್ ಪೋಲ್ಗಳ ಪ್ರಕಾರ ಕಂಡು ಬಂದಿಲ್ಲ. ಬಿಹಾರಲ್ಲೂ ಕೂಡ ಅಲ್ಲಿ ಬಿ ಅಲ್ಲಿ ಲಾಲೂ ಪ್ರಸಾದ್ ಯಾದವ್ ಅವರ ನೇತೃತ್ವದ ಪಕ್ಷ ಯಾವುದೇ ಇಂಪ್ರೆಸಿವ್ ಆಗಿ ಒಂದು ರೀತಿಯಲ್ಲಿ ಛಾಪತ್ತುವ ರೀತಿಯಲ್ಲಿ ಜನರ ಮೇಲೆ ಪರಿಣಾಮ ಬೀರಲ್ಲ ಅಂತೇಳಿ ಈ ಎಕ್ಸಿಟ್ ಪೋಲ್ಗಳು ಹೇಳಿವೆ. ಹಾಗೆಯೇ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ Congress ಸಮರ್ಥ ಪ್ರತಿಪಕ್ಷವಾಗಿ ಹೊಮ್ಮೋದಲ್ಲಿ ವಿಫಲ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಈ ಎಕ್ಸಿಟ್ ಪೋಲಿಂದ ಲಭ್ಯ ಆಗಿದೆ. ಒಟ್ಟಾರೆ ಪೂರ್ವ ಭಾರತ ಮತ್ತು ದಕ್ಷಿಣ ಭಾರತ ಇವು ಇಂಡಿಯಾ ಮೈತ್ರಿಕೂಟಕ್ಕೆ ಹೆಚ್ಚು ಬೆಂಬಲವನ್ನು ನೀಡಿವೆ ಅನ್ನುವ ಒಂದು ಅಂದಾಜು ಹಾಕಲಾಗಿತ್ತು. ಇಲ್ಲೂ ಕೂಡ ಹೆಚ್ಚು ಕಮ್ಮಿ ಅದೇ ಅಂದಾಜಿನ ಸುಳಿವು ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಇಳಿಮುಖ ಆಗುತ್ತೆ, Congress ಐದಾರು ಸ್ಥಾನಗಳನ್ನು ಮಾತ್ರ ಪಡ್ಕೊಳ್ಳುತ್ತೆ ಅನ್ನುವ ಸುಳಿವನ್ನ ಎಕ್ಸಿಟ್ ಪೋಲ್ ಅಲ್ಲಿ ಹೇಳಲಾಗಿದೆ. BJP ಇಪ್ಪತ್ತೆರಡು ಸ್ಥಾನಗಳನ್ನ ಗೆದ್ಕೊಳ್ಳುತ್ತೆ ಅಂತೇಳಿ ಈ Exit poll ತಿಳಿಸಿದೆ. ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ BJP ಅದು ಸಾಕಷ್ಟು ಸಂಖ್ಯೆಯಲ್ಲಿ BJP ಮೈತ್ರಿಕೂಟ ಎನ್ ಡಿ ಎ ಅಲ್ಲಿ ಚಂದ್ರಬಾಬು ನಾಯ್ಡು ಅವರ ಜೊತೆ BJP ಮೈತ್ರಿಯನ್ನ ಮಾಡಿಕೊಂಡಿದ್ದು ಅಲ್ಲಿ ಗಣನೀಯ ಸ್ಥಾನಗಳನ್ನು ಗೆಲ್ಲಬಹುದು ಅಂತೇಳಿ ಅಂದಾಜು ಮಾಡಲಾಗಿದೆ. ಇದು ಒಟ್ಟಾರೆ ಚಿತ್ರಣ. ಅಂದರೆ BJP ಯ ಭದ್ರಕೋಟೆ ಎಂದೇ ಬಣ್ಣಿಸಲ್ಪಟ್ಟಂತಹ ಪಶ್ಚಿಮ ಭಾರತ ಮತ್ತು ಉತ್ತರ ಭಾರತದಲ್ಲಿ ಆ ಒಂದು ಭದ್ರಕೋಟೆಗೆ ಲಗ್ಗೆ ಹಾಕೋದಕ್ಕೆ ಇಂಡಿಯಾ ಮೈತ್ರಿಕೂಟಕ್ಕೆ ಸಾಧ್ಯ ಆಗಿಲ್ಲ. ಇದರ ಪರಿಣಾಮವಾಗಿಯೇ ಈ ಒಂದು ಚುನಾವಣಾ Exit poll ಫಲಿತಾಂಶದಲ್ಲಿ ಇಲ್ಲಿ ಮೋದಿ ಸಾರಥ್ಯದ ಎನ್ ಡಿ ಎ ಗೆಲುವನ್ನು ಸಾಧಿಸ್ತಾ ಇದೆ ಅನ್ನುವಂಥ ವಿಶ್ಲೇಷಣೆಯ ಸಂಗತಿಗಳು ನಮಗೆ ಒಟ್ಟಾರೆ ಈ ಎಕ್ಸಿಟ್ ಪೋಲಿನ ರಿಸಲ್ಟ್ ಅನ್ನು ನೋಡಿದಾಗ ಗೊತ್ತಾಗುತ್ತೆ. ಅಂದ್ರೆ ಬಹುತೇಕ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಸಾರಥ್ಯದಲ್ಲಿ ಎಷ್ಟರ ಮಟ್ಟಿಗೆ ಸಂಖ್ಯೆಯನ್ನ ಪಡ್ಕೊಂಡಿತ್ತು, ಹೆಚ್ಚು ಕಡಿಮೆ ಅಷ್ಟೇ ಒಂದು ಹತ್ತಿಪ್ಪತ್ತು ಸೀಟುಗಳ ವ್ಯತ್ಯಾಸದಲ್ಲಿ ಪಡ್ಕೊಂಡಿದೆ ಅನ್ನೋದು ಈ ಎಕ್ಸಿಟ್ ಪೋಲ್ಗಳಿಂದ ಗೊತ್ತಾಗಿದೆ. ಇದು ಫೈನಲ್ ರಿಸಲ್ಟ್ ಅಲ್ಲ, ಎಕ್ಸಾಕ್ಟ್ ಪೋಲ್ ಅಲ್ಲ, ಇದು ಏನಿದ್ರು ನಿಜವಾದ ರಿಸಲ್ಟು ಜೂನ್ ನಾಲ್ಕನೇ ತಾರೀಕು ನಿಜವಾದ ನಿಜವಾಗಿ ಆ ಮತಗಟ್ಟೆ ಭವಿಷ್ಯ ಏನಿದೆ ಅನ್ನೋದು ನಾಲ್ಕನೇ ತಾರೀಕು ಬರ್ತಿದೆ. ಎಷ್ಟೋ ಎಕ್ಸಿಟ್ ಪೋಲ್ಗಳ ಭವಿಷ್ಯ ಸುಳ್ಳಾಗಿರೋದು ಕೂಡ ನಮಗೆ ಮಾಹಿತಿಯಿಂದ ಗೊತ್ತಾಗುತ್ತೆ. ಒಟ್ಟಾರೆ ಈ ಸುಳಿವು, ಈ ಒಂದು ಡೆವಲಪ್ಮೆಂಟ್ ರಾಷ್ಟ್ರ ರಾಜಕಾರಣಕ್ಕೆ ಹೊಸ ತಿರುವನ್ನು ತಂದುಕೊಡುತ್ತಾ, ಹಾಗೇನೆ Congress ಪಕ್ಷ Congress ಪಕ್ಷಕ್ಕೆ ಆತ್ಮಾವಲೋಕನಕ್ಕೆ ಅಥವಾ ಬದಲಾವಣೆಗೆ ಇದು ಇಂಬು ಕೊಡುತ್ತಾ, ಸಮರ್ಥ ಪ್ರತಿಪಕ್ಷ ನಿರ್ಮಾಣಕ್ಕೆ ಇದೇನಾದರೂ ಕಾರಣ ಆಗುತ್ತಾ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.